ಸೀರೆಗೂ ಸೈ, ಟಾಸ್ಕ್ ಬಂದಾಗ ಪ್ಯಾಂಟ್ ಶರ್ಟ್ ಹಾಕೊಳ್ಳೋಕ್ಕೂ ಸೈ.
ಹಾಂ, ಎಲ್ಲದಕ್ಕೂ ಸಹಿ. ಮತ್ತು ಅಲ್ಲಿಗೆ ಹೋದಿಂದ ಎಲ್ಲದಕ್ಕೆ ಸಹಿ.
ಹಾ
ನಾನು ಅದನ್ನ ಹೈಕೊಳ್ಳಲ್ಲ ಇದನ್ನ ಹೈಕೊಳ್ಳಲ್ಲ ಅಂದ್ರೆ ಅಲ್ಲಿ ನಡೆಯಂಗಿಲ್ಲ ರೀ.
ಹಾ
ಅಲ್ಲಿ ಏನು ಹಾಯ್ ಎಲ್ಲರೂ ಏನು ಹೈಕೊಂಡು ಆಟ ಆಡ್ತಾರೆ ಅದು ಹಾಕೇಬೇಕು.
ಹಾ
ಸೀರೆ ಉಟ್ಕೊಂಡು ಆಡ್ತೀನಿ ಅಂದ್ರೆ ಆಡೋಕ್ಕಾಗಲ್ಲ ರೀ ಅಲ್ಲಿ.
ಹಾ
ಸೀರೆ ಆ ಕಡೆ ಇದು ಮಾಡ್ದು ಈ ಕಡೆ ಮಾಡ್ದು ಆಗ್ತದೆ. ಪ್ಯಾಂಟ್ ಆದ್ರೆ ಮೈಗೆ ಹತ್ಕೊಂಡು ಕೂತು ಬಿಡ್ತದೆ. ಯಾ ಕಡೆ ಒಳ್ಳಾಡಿದ್ರೂ ಏನೂ ಆಗಲ್ಲ.
ಹಾ
ಇದು ಸೀರೆ ನಾವು ಹತ್ತಟ್ ಹೋದ್ರೆ ಅದು ತುಟ್ಟು ಹೋಗ್ತದ. ಸೀರೆ ಮ್ಯಾಗ ಆಟ ಆಡೋಕ್ಕಾಗಲ್ಲ.
ಹಾ
ಅದ್ರ ಸಂಬಂಧ ಪ್ಯಾಂಟು ಶರ್ಟು ಹಾಕ್ಕೊಂಡು.
ಓಕೆ. ಮಲ್ಲಮ್ಮ ಯಾಕೆ ಹೊರಗಡೆ ಬಂದ್ರಿ ಅಂತ ನಿಮಗೆ ಅನ್ಸುತ್ತೆ, ಯಾವ ಕಾರಣಕ್ಕೆ ಅಂತ?
ಯಾ ಕಾರಣಕ್ಕೇನೋ ಸ್ವಲ್ಪ ಓಟ್ ಕಡಿಮೆ ಅದು, ಅದಕ್ಕೆ ಬಂದೆವು ನೋಡಿ ಹೊರಗಡೆ.
ಹ್ಮ್
ಹ್ಞೂ ಒಂದು ಒಂದು ಅವ್ರ್ಕಿಂತ ಒಂದು ಎರಡು ಒಂದೇ ಹೆಚ್ಚಿಗಾದ್ರೆ ನಾನು ಉಳ್ಕೊತಿದ್ದೆ.
ಹ್ಮ್
ಮತ್ತು ಅವ್ರ್ಕಿಂತ ಏನು ಒಂದು ಕಡಿಮೆ ಇತ್ತು, ಎರಡು ಕಡಿಮೆ ಇತ್ತು, ಕಡಿಮೆ.
ಹಾ ನೀವಲ್ಲ ಅಂದಿದ್ರಿ ಈ ವಾರ ಯಾರು ಇರ್ತಿದ್ರು ಆಚೆ ಅನ್ಸುತ್ತೆ?
ಯಾರು ಅದೇ ಓಟ್ ಕಮ್ಮಿ ಇದ್ದವ್ರು ರೀ, ಓಟ್ ಕಮ್ಮಿ ಇದ್ದವ್ರು ಇರೋದು.
ಹಾ ಅಂದ್ರೆ ನಿಮ್ ಯಾರಿಗ್ ಕಮ್ಮಿ ಬರ್ಬೋ ಬರ್ತಿತ್ತು ಅಂತ ನಿಮ್ಗೊಂದ್ ಅಂದಾಜು, ನಾನಲ್ಲ ಅಂದಿದ್ರಿ?
ಹಂಗೆ ಹೆಂಗೆ ಹೇಳಕ್ಕೆ ಬರ್ತದೆ ರೀ? ಅದ್ರಾಗ ಎಲ್ಲರ್ದಂಗೆ ನಾನೇ ಇದು. ಈಗ ಅವ್ರಿಗೆ ನಮ್ಮ ಮುಂಚೆಕ ಬಂದ್ರಲ್ಲ ಅವರು ನಮ್ಕಿಂತ ಏನು ಕಮ್ಮಿ ಇದ್ದಾರ?
ಹ್ಮ್
ಹಾಗೆ ಅವ್ರ ಅವ್ರ ಹೆಸ್ರು ಹೇಳೋಕ್ಕಾಗಲ್ಲ. ಹ್ಞೂ ಅವ್ರು ನನ್ಕಿಂತ ಏನು ಕಡಿಮೆ ಇಲ್ಲಲ್ಲ, ಮತ್ತು ಅವ್ರು ಹೆಂಗೆ ನಮ್ಕಿಂತ ಮುಂದೆ ಬರ ಹಂಗೆ ಓಟಿನ ಮ್ಯಾಲೆ ಎಲ್ಲರೂ ಹೊರ್ಗಡೆ ಬರೋದು.
ಹ್ಮ್ ಹ್ಮ್ ಹಾ ಓಕೆ.
ಹ್ಞೂ
ಯಾರು ಯಾರು ತುಂಬಾ ನಾಟಕ ಮಾಡ್ತಾರೆ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ?
<laughs> ಯಾರು ನಾಟಕ ಇಲ್ಲರಿ ಅಲ್ಲಿ.
ಹೇಳಿ.
ನಾ ಎಲ್ಲರೂ ನಾಟಕ ಮಾಡೋಕೆ ಹೋಗಿದ್ದು, ಆಟ ಆಡೋಕೆ ಹೋಗಿದ್ದು. <laughs> ಇಂಥವ್ರೇ ನಾಟಕ ಮಾಡ್ತಾರಂತ ಹೆಂಗೆ ಹೇಳೋಕ್ಕಾಗ್ತದೆ ಹೇಳ್ರಿ.
ಹಾ
ಹ್ಞೂ ಎಲ್ಲರೂ ಆಡಬೇಕು, ಗೆದಿಬೇಕು, ನಾವು ಮುಂದೆ ಹೋಗ್ಬೇಕು, ನೀವು ಮುಂದೆ ಹೋಗ್ಬೇಕಂತ ನಿರ್ಧಾರ ಮಾಡ್ಕೊಂಡು ಹೋಗಿರ್ತೀವಿ.
ಹಾ ಹಾ ಧ್ರುವಂತ್ ಅವರು ನಿಮ್ ಜೊತೆ ತುಂಬಾ ನಾಟಕ ಮಾಡ್ತಿದ್ರು ಅಂತ ಸಮ ಅಂದ್ರೆ ಜನ ಹೊರಗಡೆ ಮಾತಾಡ್ಕೋತಾ ಇದ್ರು, ನಿಮ್ಗೆ ಏನ್ ಅನ್ಸ್ತು?
ಹ್ಞೂ ಹಾಂ, ನಮಗೇನು ಹಂಗೆ ನಾಟಕ ಪಾಟಕ ಅನಿಸಿಲ್ಲ ರೀ.
ಹ್ಮ್
ನಮ್ಗೆ ಆಟ ಹೇಳಿಕೊಡ್ತಿದ್ದ, ಗುರ್ತಿದ್ದಿದ್ದಿಲ್ಲಲ್ಲ ಹೇಳಿಕೊಡ್ತಿದ್ದ.
ಹ್ಮ್ ಹ್ಮ್
ಇದು ಈ ಹಿಂಗೆ ಆಡ್ಬೇಕಮ್ಮ, ಹಿಂಗೆ ಇದು ಆಟ ಆಡಬೇಕು, ಹಿಂಗೆ ಚೆನ್ನಾಗಿ ಮಾತಾಡಬೇಕು, ಧೈರ್ಯವಾಗಿ ಮಾತಾಡಬೇಕು, ಹೆದರ್ಕೋಬಾರ್ದು ಅಂತ ಹೇಳ್ತಿದ್ದ ಅಷ್ಟೇ.
ಹ್ಮ್ ಬೇ ಬೇರೆಯವರು ಜಗಳ ಮಾಡುವಾಗ ಆ, ನಿಮ್ಗೇನ್ ಅನ್ಸ್ತಾ ಇತ್ತು?
ನಾಟಕ ಏನಿಲ್ಲ, ಸುಳ್ಳು ನಂಗೆ. ಹಾಂ
ಜೋರ್ ಜೋರ್ ಜಗಳ ಆಗ್ತಿತ್ತು ಅಶ್ವಿನಿ ಗೌಡ ಅವ್ರದ್ದೆಲ್ಲ. ಸೊ ನೀವೇನ್ ಅನ್ಕೋತಾ ಇದ್ರಿ ಇವ್ರು ನೋಡಿ?
ಯಪ್ಪ, ಮೊದಲು ಜರ ಜಗಳ ಮಾಡಕ್ಕೆ ಜರ ಭಯ ಆಗ್ತಿತ್ತು, ಹೆಂಗೆ ಮಾಡ್ತಾರೆ ಜಗಳ ಅಂತ.
ಆ,
ಮತ್ತು ಅವಾಗವಾಗ ಅವ್ರು ಮತ್ತು ಅವಾಗ ಸರಿ ಹೋದ್ರಲ್ಲ, ಏ ಬಿಡು ಇದು ಹಿಂಗೆ ಇದ್ದಂಗೆ ಅದ, ಇದು ಕೋಳಿ ಜಗಳ ಮಕ್ಳ ಜಗಳ ಅಂತ ಅನ್ನಿಸ್ತು.
ಆ, ಹ್ಮ್ ಹ್ಮ್
ಹಂಗೆ ಅಲ್ಲಿ ಜಗಳನೇ ಒಟ್ಟು ಒಂಥರ ಮಕ್ಳ ಜಗಳ.
ಸರಿ ಹೋಗ್ತಾರೆ.
ಹ್ಞೂ ಸರಿ ಹೋಗ್ತಾರೆ. ಅದು ಜಗಳ ಬಾಯಿ ನಿಂತ ಮ್ಯಾಗೆ ಸರಿ ಹೋಗೋದು, ಮಾತಾಡೋದು, ಅವರು ಅವ್ರು ಹೆಂಗೆ ನಕ್ಕೋತ ಮಾತಾಡೋದು, ಉಣೋದು ತಿನ್ನೋದು ಹಾಗೆ.
ಹ್ಮ್ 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 ಹ್ಮ್
ಅಲ್ಲಿ ಅಲ್ಲಿ ಒಂಥರ ಅಂದ್ರೆ ಖುಷಿ ನೋಡು.
ಮಲ್ಲಮ್ಮ. ಹ್ಮ್
ಜಗಳ ಒಂಥರ, ಆಟ ಒಂಥರ, ಅಡ್ಗೆ ಮಾಡೋದು ಒಂಥರ, ಎಲ್ಲನೂ ಒಂದೊಂದು ಥರ ಕಲ್ತ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂತಿರೋದು.
ಹ್ಮ್ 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 ಮಲ್ಲಮ್ಮ ಬೆಂಗಳೂರಿಗೆ ಬರೋದಕ್ಕೆ ಕಾರಣ ಏನು ಊರ್ ಬಿಟ್ಟು?
ಅದೇ ಸಾಲದ ಏಟಿಗೆ ರೀ, ಸಾಲದ್ದು ಮಂದಿ ಅಲ್ಲಿದ್ದರು ಮಂದಿ ಸಾಲ ಕೊಡೋಕ್ಕಾಗಲ್ಲ. ಸ್ವಲ್ಪ ಬೆಂಗ್ಳೂರಿಗೆ ಹೋದ್ರೆ ನಾಲ್ಕು ರೂಪಾಯಿ ಉಳಿತಾವ ಹಿಂದಕ್ಕೆ.
ಹ್ಮ್. ಹ್ಮ್.
ಅದು ಬೆಂಗ್ಳೂರು ಅಂದ್ರೆ ರೊಕ್ಕದ ದೇಶ, ಲಕ್ಷ್ಮೀ ದೇಶ ಇದು ಅಂತೇಳಿ ಬಂದೆವು ಬಂದೆವು ನೋಡಿರಿ.
ಸಾಲ ಯಾಕೆ ಮಾಡ್ಕೊಂಡ್ರಿ?
ಸಾಲ ಮದುವೆಗೆ ಮನೆ ಕಟ್ಟೋದ್ಕೆ ನಮ್ಗೆ ಸ್ವಲ್ಪ ಸಣ್ಣದಿತ್ತು ಮನೆ ನಮ್ಮ ಯಜಮಾನ್ರಿದ್ದಾಗ.
ಹ್ಮ್.
ಅಲ್ಲಿ ಸಣ್ಣದಂದ್ರೆ ಇಷ್ಟೇ, ಇಲ್ಲಿ ಕಿದ್ರಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಅಷ್ಟ್ರ ಮನೆಗೆ ಅಷ್ಟೇ ಇತ್ತು.
ಹ್ಮ್.
ಮತ್ತು ಅಷ್ಟು ಮನ್ಯಾಗಿನ ಮದಿ ಒಂದೇ ರೂಮು ಎಲ್ಲ ಅದ್ರಾಗೆ ಒಂದೇ ರೂಮಿತ್ತು.
ಎಷ್ಟು ರೂಮ್ ಇತ್ತು? ಹ್ಮ್.
ಅವರು ಮತ್ತು ಅದು ಮನೆ ಮಗನ ಮದ್ವೆ ಮಾಡಿದೆ ಅಂದ್ರೆ ಹೆಂಗೆ ಅಂತೇಳಿ ಮನೆ ಕಟ್ಸಿದೆವು.
ಹ್ಮ್.
ಮನೆ ಕಟ್ಸೋಣ ಮದ್ವೆ ಮಾಡ್ದೆಲ್ಲ ಸ್ವಲ್ಪ ಸಾಲ ಆಯ್ತು. ಈ ಕಡೆ ಬೆಂಗ್ಳೂರಿಗೆ ಬಂದಂಗೆ ಆಯ್ತು ನೋಡಿ.
ಹ್ಮ್. ಈಗ ಸಾಲ ತೀರ್ಸಾಯ್ತಾ?
ಹಾಂ, ಅದು ಮನೆದು ದೊಡ್ಡ ಮಗಂದು ಸಾಲ ಮುಟೀತು. ಈಗ ಸಣ್ಣ ಮಗಂದು ಮಾಡೀವಲ್ಲ,
ಹ್ಮ್.
ಅವನದು ಮನೆ ಮುಂದೆ ಮಾಡಿದೆವಲ್ಲ, ಅದು ಒಂದು ಸ್ವಲ್ಪ ಸಾಲ ಐತ್ರಿ. ಇನ್ನು ಅದು ತೀರ್ಸ್ದೇವು ಅಂದ್ರೆ ಏನಿರಲ್ಲ ನೋಡಿರಿ, ಜಾಲಿಯಾಗಿ ಇದ್ದು ಬಿಡೋದು ಖುಷಿಯಾಗಿ.
ಹ್ಮ್. ಹ್ಮ್. ಹ್ಮ್.
ಅದೊಂದು ಮುಟ್ಟತನ ಅದೊಂದು ಚಿಂತೆ, ಮಂದಿದು ಕೊಟ್ಟೋದು ಋಣ ಮುಟ್ಸ್ಬೇಕಲ್ಲ.
ಹ್ಮ್. ಬಿಗ್ ಬಾಸ್ ಮನೆಯಿಂದ ದುಡ್ಡು ಬಂತು.
<laughs> ಹಾಂ, ಬಂತು ಬಂತು ಕೊಡ್ಬೇಕ್ರಿ.
ಆ. ಹಾ. ಎಷ್ಟು ಬಂತು?
ಎಷ್ಟದು ಬಹುಮಾನ ಕೊಟ್ರಲ್ಲ, ಒಂದೂವರೆ ಲಕ್ಷ.
ಹಾ.
ಹಾಂ, ಇದು ಇನ್ನೂ ಏನು ಈ ಕಡೆದು ಗೊತ್ತಿಲ್ಲಮ್ಮ.
ಹಾ.
ಹ್ಞೂ ಖುಷಿ ಆಯ್ತು ಮತ್ತೆ.
ಖುಷಿ ಆಯ್ತಾ? ಹಾ.
ಮತ್ತು ಸ್ಟೇಜ್ ಮೇಲೆ ಹಂಗೆ ಒದ್ರಿ ನನ್ನ ಕೈಯಾಗ ಕೊಟ್ರೆ ಖುಷಿ ಆಗಲ್ಲ.
ಹ್ಮ್.
ಮಂದಿದು ನೋಡೇ ಖುಷಿ ಪಡ್ತಿದ್ದೆವು ಹೋದ ವರ್ಷಿಂದು ಅಲ್ಲಮ್ಮ, ಹಾಗೆ ಕೊಟ್ರೆ ತಾನೆ ಹೋದ ವರ್ಷನು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ಮತ್ತು ಈ ವರ್ಷ ವಾ ನಾ ಬಂದ್ನಲ್ಲ ನನ್ನ ಕೈಯಾಗ ಕೊಟ್ಟರು ಸುದೀಪ್ ಸರು ಅಂದ್ರೆ ಖುಷಿ ಆಯ್ತು.
ಹ್ಮ್. ಹ್ಮ್. ಏನ್ ಇಷ್ಟ ಸುದೀಪ್ ಸರ್ ನಿಮ್ಗೆ?
ಹಾಂ, ಸುದೀಪ್ ಸರ್ ಅಂದ್ರೆ ಅವ್ರು ನಗೋದು ಇಷ್ಟ, ಅವ್ರು ಮಾತಾಡೋದು, ಎಲ್ಲರಿಗೆ ಬುದ್ಧಿವಾದ ಹೇಳೋದು ಅವ್ರು ತುಂಬ ಇಷ್ಟ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಅವ್ರು ನೋಡಿ ಹತ್ರದಿಂದ ನೋಡಿ, ನಮ್ಮ ತಬ್ಕೊಂಡಿದ್ದು ನೋಡಿ ತುಂಬ ತುಂಬ ಇಷ್ಟ ಆಯ್ತು.
ಹ್ಮ್.
ಹ್ಞೂ,
ಹ್ಮ್. ಓಕೆ. ಗಿಲ್
ತುಂಬ ಹೈಟ್ ಅವರಿಗೆ, ಅವ್ರಿಗೆ ಇಲ್ಲಿಗೆ ಆದೆ ನಾನು. ತುಂಬ ಹೈಟ್ ಅವರು. ಹ್ಞೂ ಹ್ಞೂ ಅವ್ರಷ್ಟು ಹೈಟೇ ಯಾರೂ ಇಲ್ಲ ಅಂತೀನಲ್ಲಮ್ಮ.
ಹಾ. ಹೆದರಿಕೆ ಆಗುತ್ತಾ ಅವ್ರು ನೋಡಿದ್ರೆ?
ಇಲ್ಲ ಇಲ್ಲಮ್ಮ, ಹೆದರಿಕೆ ಆಗಿಲ್ಲ.
ಹಾ.
ಹೆದ್ರಿಕೆ ಆಗ್ಲಿಕ್ಕೆ ಅವ್ರು ಏನು ಗದ್ರಿಸಿ ಮಾತಾಡ್ತಾರೆ, ಚೆಂದಾಗಿ ಮಗು ಥರ ಮಾತಾಡಿಸ್ತಾರೆ, ಏನು ಹೆದರಿಕೆ ಆಗಿಲ್ಲ.
ಹಾ. ಹಾ.
ಅವತ್ತು ಫಸ್ಟಿಗೆ ಆ ದಿನನೇ ಹೆದರಿಕೆ ಆಗಲಿಲ್ಲ, ಚೆನ್ನಾಗಿ ಮಾತಾಡಿ ಬಂದೆ ಅವ್ರ ಕೂಡ.
ಹಾ. ಹ್ಮ್.
ಮತ್ತು ಈ ಹಿಂದಗಡೆ ಅಂಕ ಹೆದರಿಕೆ ಆಗ್ತದಮ್ಮ.
ಹ್ಮ್.
ಹ್ಞೂ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.